ಗಜಮ ಏ
ಅನಸ್ತ್ಯಾ?
ಅವ ನೋಡ ನಿಮ್ಮ ಅಣ್ಣ ಗಜಮ ಅಂತ. ಮೊದಲ ತಡದ ಮಳಿ ಯಾಕೆ ರೊಚ್ಚಿಗೆ ಬಸ್ತಿರೋ?
ಏ ಇಲ್ಲ, ವಯಸ್ಸಾಗೈತೆ, ಹಂಗ್ಯಾಕ್ ಮಾಡ್ತಿ?
ಅಪ್ಪಿ ಕಾಕನ ದೇಹಕ್ಕೆ ವಯಸ್ಸಾಗೈತಿ, ಹುಂಚಿ ಗಿಡ ಮುಪ್ಪಾಗೈತಿ, ಇನ್ನೂ ಹುಳಿ ಮುಪ್ಪಾಗಿಲ್ಲ.
ಹಾ ಹಾ ಹಂಗಂದ್ಯಾ ಮಾವ? ಹಂಗಾದ್ರ ಬಾಂಕ್ ಅಂತ.
ಏ ಹಿಂದೋರಿತಾಗ
ಏ ಏ ಯಾಕ ಸುಮ್ ಕೇಳತ್ತೀನಿ ನಾನು. Thank you ಮಾಮ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ.
ಓಕೆ, thank you.
Thank you, thank you so much. ತಗೋರಿ ಇದನ್ನು, ಫ್ಲವರ್ ತಗೊಂಡೋಗ್ರಿ.
ಹಾ, ಡ್ಯಾನ್ಸರ್
ಓಕೆ, ರೆಡಿ. ನೋಡೋಣ ಒಂದು ವಿಶೇಷವಾದಂತಹ ಒಂದು ಡ್ಯಾನ್ಸ್.
I love you ಅನ್ಬೇಕಂತ ಅಜ್ಜ ನೀನು.
ಹಾ ಓಕೆ ಮಾವ.
ಹಾ ತಗೋ ಮಾವ, ಸೀದಾ ಬಾ, ನಮ್ಮ ತಂಗಿಗೆ I love you ಅನ್ಬೇಕು. ಹಾ ಹಾ ತಗೋ.
ಈತತ್ತಮ್ಮ ಮಾವ, ನಿನ್ನ ಹೆಸರು ಏನು?
ಹಾ ತಗೋ.
ನನ್ನ ಹೆಸರು ಸಿದ್ದಪ್ಪ.
ಏ ಸಿದ್ದು ಮಾಮ. ಆ
ಕಾಕ, ಮೈಕ್ ತಗೋ, ಮಾತಾಡ.
ಹಾ ಸಿದ್ದು ಮಾಮ, ನಾನು ಒಂದ್ ಎರಡು ಕ್ವಶನ್ ಕೇಳ್ತೀನ ಮತ್ತ.
ಹಲೋ.
ಸಿದ್ದು ಮಾಮ ನಿನ್ ಗುದ್ದು ಮಾಮ.
ಹ್ಞೂ ಕೇಳು.
ಸಿದ್ದು ಮಲ್ಲವ.
ಏ ಮಾಮ, ನಿಮ್ದು ಗದ್ದೆ ಆಸ್ತಿ ಎಷ್ಟೈತಿ? ಗದ್ದೆ ಆಸ್ತಿ ಎಷ್ಟೈತಿ ಮಾಮ?
ನಮ್ದು ಐದು ಎಕರೆ.
ಐದ್ ಎಕರೆ. ಮಮ್ಮಿ ಐದ್ ಎಕರೆ ಐತಂತ.
ಹಾ ಓಕೆ.
ಓಕೆನಾ? ಮತ್ತೆ ಕೇಳಾಕತ್ತೀವಿ ಅಂತ ಏನ್ ಅನ್ಕೋಬೇಡ್ರಿಪ್ಪ ಮಾಮ.
ಐದು ಐದು ಇಲ್ಲ ಇಲ್ಲ, ಕೇಳು.
ನಮ್ಮ ಅತ್ತಿ ಬಂದಿಲ್ಲ ಇಲ್ಲ? ಬಂದಿಲ್ಲ. ಓಕೆ, ಈಗ ನನಗ I love you ಅಂತೇಳಿ ಪ್ರಪೋಸ್ ಮಾಡ್ಬೇಕು ನೀವು.
ಖಂಡಿತ ಮಾಡ್ತಾನೆ ಬಿಡಲ್ಲವ.
ಆ ಮಾಡ್ತೀರಿ?
ಏ, ಮಾಡೇ ಮಾಡ್ತಾನೆ.
ಆ ಓಕೆ ಮಾವಗ, ಹಿಂಗ್ ಕುಂದ್ರಬೇಕು ಹಿಂಗ. ಆ I love you ಜ್ಯೋತಿ ಅಂತ ಅನ್ಬೇಕು.
ಕುಂದ್ರಿ ಕುಂದ್ರಿ ಕುಂದ್ರಿ.
I love you Jyothi.
ಒಡಪಿಟ್ಟು ಹೇಳ್ತೀರಿ ಇಲ್ಲಿ ನೀವು, ಒಡಪಾಕಿ ಹೇಳ್ಬೇಕು, ಒಡಪಾಕಿ. ಹಾ ಕುಂದ್ರಬೇಕು ಮಾವ, ಹಿಂಗ್ ಕುಂದ್ರಬೇಕು. ಎಲ್ಲಾರು ನೋಡತ್ತಾರ, ಹಿಂಗ್ ಕುಂದ್ರಿ ಹಿಂಗ. ಹಾ ಮದುಮಗ ಹೆಂಗ್ ಕುಂದಿರ್ತಾನ ಹಂಗ್ ಕುಂದ್ರಬೇಕು ನೀವು. ಕೂಡ್ರಿ ಇಲ್ಲಿ. ಓ ಬರ್ರಿ ಜೋರಿ ಚಪ್ಪಾಳೆ.
ಬರ್ಲ ಚಪ್ಪಾಳೆ.
ಹಾ ಹೇಳ್ರಿ.
I love Jyothi.
ಹೊಡೆ ಮತ್ತೆ ಬರ್ಲ ಚಪ್ಪಾಳೆ.
ಏ ನಾನು ಮಾಡ್ತೀನಿ. I love you Siddu ಮಾಮ. ಕೈ ಬಿಡಮ್ಮ, ಹಂಗೆ ಏನ ಮಾಡೇ ಇಲ್ಲ ಆಗ್ಲೇ ಎತ್ತದ ಜಡನ.
ಕೈ ಬಿಡುದಿಲ್ಲವ. ನಿನ್ನ ಕೈ ಹಿಡಿಯಕ ಬಂದನವ.
ಆ ಹಂಗಂದೆ ಕೈ ಬಿಡ್ಬೇಡ ಮಾವ, ಯಾವತ್ತಿಗೂ ಕೈ
ಕೈ ಹಿಡಿಯಕ ಬಂದನ.
ಅಯ್ಯ ಒಮ್ಮೆ
ಬಿಡ್ಬೇಡ. ಆ
ಮನೆಗೆ ಹೋಗಿ ಮಾಡಿ.
ಹಿಡಂದ್ರ ಆರ್ ತಿಂಗಳು ಒಮ್ಮೆ ತವ್ರ ಮನೆಗೆ ಹೋಗ್ಬೇಕ್ ನೀ.
ಏ ಹಂಗೇನಿಲ್ಲ, ನಮ್ಮ ಮಾವ ಬಿಡಂಗ್ ಕಾಣವಲ್ಲ, ಯಾಕೆ ಜಗ್ಗ್ಯಾಡಕತ್ತ ನೀಲೇ ನೋಡಿಲಿ.
ಡಿಲಿವರಿಗೆ.
ಮಾವ ನೀನು ನಗಬೇಡ, ಮತ್ ನಾನು ಹೇಳಿ ನೋಡಿ ಈಗ ನಾನು.
ಕಾಕ ನೀ <laughs> ಮಾಡಬೇಡ, ನಿನಗೆ ಒಳ್ಳೆ ಅವಕಾಶ ಸಿಕ್ಕೈತಿ.
ಹ್ಮ್.
ಅನ್ನ ಪಲ್ಯ ತಾ ಸಾರು.
ಯಾಕ ಅನ್ಯಾಕ್ ತಿನ್ಬೇಕು? ಹೌದು, ಲೋಕಕ್ಕೆ ಅನ್ಯಾಕ್ ತಿನ್ಬೇಕು ಇವ್ರ?
ಹಾ ಮತ್ತೆ
ಎರಡ್ ಲಕ್ಷ ರೂಪಾಯಿ ಪಗಾರ ಐತಿ, ಒಂದೊಂದ್ ಸಾವಿರ ಐದೈದ್ನೂರ್ ನೋಟ್ ದಿನ ತಿನ್ಬೇಕು.
ಅದ ಹೆಂಗ್ ತಿನ್ನಕ್ ಬರ್ತೈತಿ?
ಹಾ ಅದಂಗ್ ತಿನ್ನಕ ಅದನ್ನ ಕೊಟ್ಬಿಟ್ಟು ಜೋಳ ತಗೊಂಡ್ ತಿಂತೀವಿ
ಹಾ ಹಾ ಅದ.
ಜಾಳ ಯಾರು ಬೆಳೆದ್ರ?
ರೈತರು.
ಇಲ್ಲೇ ವಿಚಾರ ಮಾಡ್ರಣ. ಗಂಡಗ ಎರಡಲ್ಲ ಐದು ಲಕ್ಷ ಪಗಾರ ಇದ್ರು ಇವ್ರು ಅವ್ರ ಇವ್ರು ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿಂತಾರ. ಮತ್ತ ಒಂದ್ ಮಾತು ಹೇಳ್ತೀನಿ, ಕ್ಲಿಯರ್ ಮಾಡ್ಕೊಂಬಿಡು ಪಟ್ಟದ ಕಲ್ಲಾಗ.
ಹೇಳ ಮವಿ ಬಾ.
ಅಕ್ಕ ಅಳ್ಬೇಡ, ಸುಮ್ಮನಿರು.
ನೀನು ಮನಸಾರೆ ನೌಕರಿದವನ ಮದುವೆ ಆಗೋದಾದ್ರ,
ಆದ್ರ
ಹಾ
ನೀ ನಿಮ್ಮ ಅಪ್ಪನ ಮಗಳಾದ್ರ
ಆದ್ರ
ಹೌದು.
ರೊಕ್ಕನ ತಿನ್ಬೇಕು, ನಮ್ಮ ರೈತರು ಬೆಳೆದ ಅನ್ನ ತಿನ್ನಕ್ ಹೋಗ್ಬಾರ್ದು. ಮತ್ತ ನೀ
ಆಯ್ ಆಯ್ ನಾವು ನೌಕರಿದಾರ ಮದ್ವೆ ಅಕ್ಕಿ ಒಂದಿವಿ, ನಮ್ಮ ಅಪ್ಪ ರೈತನ ಅದಾನ.
ಹಾ ಹೌದು.
ಹಾ ಆ ರೈತ
ರೈತನ ಮಗ, ರೈತನ ಮಗಳು ರೈತನ ಮದುವೆ ಆಗ್ಬೇಕು, ನೌಕರಿದವ ಯಾಕೆ ಬೇಕು?
ಹೊಲ್ದಾಗ ಕೆಲ್ಸ ಮಾಡಕ್ ಆಗಿಲ್ಲ.
ಒಬ್ಬ ಇಂಜಿನಿಯರ್ ಆದ್ರ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದಣ್ಣ, ಒಬ್ರು ಪೊಲೀಸ್ ಆದ್ರ ನಾಲ್ಕು ಮಂದಿ ಕಳ್ಳರನ್ನ ಹಿಡಿಬಹುದಣ್ಣ, ಒಬ್ಬ ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡ್ಬೋದು, ಒಬ್ಬ ಡಾಕ್ಟರ್ ಆದ್ರ ಐದು ಪೇಷಂಟ್ ಆರಾಮ್ ಮಾಡಬಹುದು.
ಕಟ್ತಾನ, ಹಿಡಿತಾನ, ಕೊಡಸ್ತಾನ, ಹೌದು ಮಾಡ್ತಾನ.
ಅದ ಒಬ್ಬ ರೈತ ಆದ್ರೆ ಇಡೀ ದೇಶಕ್ಕೆ ಅನ್ನ ಹಾಕುವಂತ ತಾಕತ್ ಅವಂಗ ಬಿಟ್ರೆ ಯಾರಿಗೂ ಇಲ್ಲ. ಮತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ನಿಮ್ಮವ್ರು ನಮ್ಮ ರೈತರು ಪ್ಯಾಶನ್ ಮಾಡಕ್ ನಿಂತ್ರೆ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ. ಮತ್ತ
ಅವಿ
ಅವ ಏನಾರ ಪ್ಯಾಶನ್ ಮಾಡಬೇಕಂತ ರೋಡಿಗಿಳಂದ್ರೆ ನಿಮ್ಮಂತ ಪ್ಯಾಶನ್ ಮಾಡೋ ಹುಡುಗಿಯರ ಹೊಟ್ಟಿಗೆ ಮಣ್ಣು ತಿನ್ಬೇಕಾಕೈತೆ. ಮತ್ತ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಅಣ್ಣ.
ಯಾವ್ಯಾವ್ದು?
ನಾಡ್ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವ್ ಎರಡು ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ.
ಬೋಲೋ ಭಾರತ್ ಬೋಲೋ ಭಾರತ್ ಮಾತಾ ಕೀ.
ಈಗ ಯಾಕೆ ದಾರಿಗೆ ಬಂದಿ
ಅಂದ್ರ ಮಾಡ್ಕೊಂತೀವಿ.
ಅಂದ್ರ ಬೀಳಾತೋಲಿ ಮೆಟ್ ಮೆಟ್ಲಿ.
ಇಲ್ಲ ಮಾಡ್ಕೋತೀವಿ ರೈತ, ಆದ್ರ ನಮಗ್ ಕಸ ತೆಗಿಯಕ್ ಬರೋಲ್ಲ.
ಬರಲ್ಲ.
ಅಪ್ಪಿ, ನೀ ಮನಸ್ಸು ಮಾಡಿ ರೈತನ ಲಗ್ನಾಗ ಬೇನ್ ಗಿಡದ ನೆಳ್ಳಿಗೆ ನೀನು ಬದುವಿನ್ಯಾಗ ಕುಂದ್ರಿಸಿ ಹೊಲ್ಲಂದೆಲ್ಲ ಕೆಲಸ ಮಾಡಿ ರಾಣಿ ಹಂಗ ಸಾಕ್ಲಿಲ್ಲ ಅಂದ್ರ ಮತ್ ನನ್ನ ಹೆಸರಾಗ ಇನ್ನೊಮ್ಮೆ ಹೇಳಕ್ ಹೋಗ್ಬೇಡ ನೀ ಅಲ್ಲಿ.
ಗೋಧಿ ಕೀಳಕ್ ಗೋಧಿ ಕೀಳಕ್ ಬರ.
Thank you. ಬರ್ಲಿ ಜೋರ ಚಪ್ಪಾಳೆ ಒಂದ್ಸರಿ, ಬರ್ಲಿ ಒಂದ್ಸರಿ ನಮ್ಮ ರೈತರಿಗೆ ಜೋರ ಚಪ್ಪಾಳೆ. ಜೈ ಜವಾನ್, ಜೈ ಜವಾನ್. Thank you. ಬರ್ಲಿ ಜೋರ ಚಪ್ಪಾಳೆ.
ನಮ್ಮನ್ ನೋಡ್ ನಮ್ಮನ್ ನೋಡಿದ್ರೆ ಏನ್ ಅನ್ಸತ್ತ?
ಏನ್ ಅನ್ಸುತ್ತಾ ಏನ್ ಅನ್ಸುತ್ತಾ?
ಫ್ಯಾಷನ್ ಮಾಡ್ತೀವ
ನನ್ನ ಯಾಕೆ ಸುಳ್ಳಾರು ಹೊಚ್ಚಿಗೆ ಬಸ್ತಾರ ಅವರು?
ಅಲ್ಲ, ಸೀರೆ ಇನ್ಮೇಲೆ ಸೀರೆ ಉಟ್ಕೊಂತೀವಿ.
ಅಲ್ಲ, ನಾವು ನಮ್ ನೋಡಿನ
ಮೊದಲು ಒಂದು ಹಾಡಿತ್ತೇನೆ, ಎಷ್ಟು ಚಂದ ಇತ್ತದ.
ಹೆಂಗ?
ಯಾವುದು?
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ,
ಆಹಾ,
ಹಾ ಹಾ
ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗನ ಹುಚ್ಚ ಹಿಡ್ಸಾಕ. ಹಿಂದಕ ತಾಯಿ ಸೀರೆ ಉಟ್ಕೊಂಡು ತಲೆ ತುಂಬ ಕುಂಕುಮ ಹಚ್ಕೊಂಡು ನಾಗರ ಹಾವಿನಂತ ಜಡಿಗೆ ಹೂವ ಮುಡ್ಕೊಂಡು, ಈಗ ಕೋತಂಬರಿ ಶಿವಡಾಗ್ಯಾವ ಜಡಿ.
ಹಾ, ನೀವೇನ್ ಕಮ್ಮಿ ಬಿಡು, ಪ್ಯಾಂಟ್ ಎಲ್ಲ ಹರ್ಕೊಂಡಿರ್ತೀರಿ.
ಆ ಅವಾಗ ದಾರಿ ಬಿಡ್ತಿದ್ರಿ.
ಆ ನಾಗರ ಹಾವಿನಂತ ಹೆಡಿಗೆ ಹೂವ ಮುಡ್ಕೊಂಡು ಓಣಿ ಹಿಡಿದು ಬಂದ್ಲಂದ್ರ ನಮ್ಮಂತ ತಾ ಕಾಕಾರ ನಮ್ಮಂತ ಹುಡುಗರು ಮಹಾ ಸಾಧ್ವಿ ಬಂದ್ಲಂತ ಸೈಡ್ ಸರಿತಿದ್ರ ಕಾಕ.
ಈಗ
ಈಗ ನೀವು ಮಾಡೋ ಪ್ಯಾಶನ್ ನಮ್ಮ ಕಾಕ ಸತ್ಯಕ ಮಾಡ್ತಾನೆ ಈಗ. ನೋಡಿ ಹೇಗದ ಅವನು, ಅದು ಮುಂದೊಂದು ಬೊಲೋರ್ ಆಗೈತಿ, ಇದು ಹಿಂದೊಂದು ಹ್ಯಾಲೋರ್ ಆಗೈತಿ. ಅವನು ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ.
ಮಾಮ ಬೈಬೇಡ
ಮಾಮ ಅನ್ಬೇಡ ಅವಿ, ಬೇಕಾದ್ರೆ ಇವ್ರಿಗೆ ಮಾಮ ಅನ್ನ
ನೀನ್ ಆದವ ಅಂತ
ಹಂಗೆಲ್ಲ ಮಂದಾಗೆಲ್ಲ ಅಸಹ್ಯ ಮಾಡ್ಬೇಡ, ಸುಮ್ಮರು ಅಕ್ಕ.
ನಡೀತೈತಿ.
ನವಿ ನಾ ತವ್ರ ಮನಿಗೆ ಬಂದ್ಬಿಡ್ತೀನಿ ನಡಿ.
ಹಾ ಹಾ, ಬಂದ್ಬಿಡಕ್ಕ.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ ದೋಸ್ತ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ, ದೇವ್ರಿಗೆ ಬೆಲೆ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಳಿದ್ರನ ಅಂತ ಹುಡುಗ್ಯಾರಿಗೊಂದು ಬೆಲೆ ದೋಸ್ತ.
ಯಾರಿಂದ ಬೆಲೆ? ನಮ್ಮಿಂದ ನಮ್ಗ ಬೆಲೆ, ನಿಮ್ಮಿಂದಲ್ಲ ನಮಗ.
ನಿಮಗ್ ಬೆಲೆ. ಹಾ,
ಹಾ,
ನೀ ಯಾರ ಮಗಳು?
ನಮ್ಮಪ್ಪನ ಮಗಳು.
ಯಾಕ ನಿಮ್ಮ ಅಪ್ಪ ಯಾಕ ಅನ್ಬೇಕು, ನಿಮ್ಮ ಅವ್ವ ಅನ್ಬೇಕು?
ಅಯ್ಯೋ ಹೌದಲ್ಲ.
ಹೌದಲ್ಲ ಅಕ್ಕ?
ಎಲ್ಲೇ ಆಧಾರ್ ಕಾರ್ಡ್ನಾಗ ನೋಡು, ವಿಸಿಟಿಂಗ್ ಕಾರ್ಡ್ನಾಗ ನೋಡು, ನಿನ್ನ ನಾಳೆ ಲಗ್ನ ಆಗಿಂದ ಆಧಾರ್ ಕಾರ್ಡ್ ಚೇಂಜ್ ಆಗತ್ತ ಅವಾಗಾರ ನೋಡು, ನಿನ್ನ ಹಿಂದ ಗಂಡಸರ ಹೆಸರೇ ಇರ್ತವಿನಃ ನಿಮ್ಮ ತಾಯಿ ತಂದೆ ತಾಯಿದು ನಿಮ್ಮ ಅಕ್ಕ ತಂಗಿಯರ್ದು ಯಾರ್ದು ಬರಂಗಿಲ್ಲ. ಇಲ್ಲೇ ತಿಳ್ಕೊ ಮೊದಲ.
ಅವೇ
ಅಕ್ಕ, ಈ ಚೇಂಜ್ ಮಾಡ್ಬಿಡ್ಬೇಕು, ಅಮ್ಮ ಮಮ್ಮಿದ್ ಹಾಕ್ಬೇಕು.
ಆ ಮಮ್ಮಿದ್ ಹಾಕ.
ಹಾ, ಮಮ್ಮಿದ್ ಹಾಕ್ಬೇಕು.
ಓನ್ಯಾಗ ಹೋಗೋರೆಲ್ಲ ಏನಂತಾರ ನಿನಗ?
ಏನಂತಾರ?
ಏನಂತಾರ?
ಅವನ ಮಗಳಂತಾರ.
ಹೌದು, ಆ ಅವನ್ ಮಗಳೇ ಅನ್ಬೇಕು.
ಆ ಪ್ಯಾರ ಅಂದ್ರೆ ಏನ್ ಹೇಳ್ತಿ ಅವಾಗ?
ಹೌದಲ್ಲಿ?
ಅಯ್ಯೋ ಇಲ್ಲ, ನಾನು ಬೇವಿನ ಗಿಡದಾಗಿದ್ದ ಉದ್ರಿ ನಿಂತಿದ್ದೇನೆ. ಏನು ಹುಂಚಿ ಗಿಡದ ಬಡ್ಡೆ ಬಾಂಕ್ನ ಬಂದಿಂತಿ
ಆ ನಮ್ ನಮ್ಮ ತಂಗಿಗೆ ಏನು ಅನ್ಬೇಡ ನೋಡ್ರಿ.
ತಂಗೆ ಇದು ಇಬ್ರು ಒಂದೇ ತಾಯಿ ಮಕ್ಳ ನೀವು?
ಹಾ ಅದ ಹಾ ಕಾಸ ಕಾಸ
ಹೌದು.
ಮತ್ತೆ ನೀ ಯಾಕ ಹಿಂಗಾಗಿ?
ನಾ ನಮ್ಮ ಅಪ್ಪಾಜಿ ಅನ್ಗಿಂದ ನಮ್ಮ.
ನೀನು ಒಂದ್ ಕೆಲಸ ಮಾಡು, ದಿನಾ ಮುಂಜಾನೆ ಎದ್ದು ಜಿಮ್ಮಿಗೆ ಹೋಗು.
ಹಾ ಹೇಳ. ಯಾರ ಜೋಡಿ?
ಕಾಕನ ಜೋಡಿ.
ಬ್ಯಾಡಕ್ಕ.
ನಾ ಹೇಳಿದ್ದು ಆ ಜಿಮ್ ಅಲ್ಲ,
ಹಾ
ಮತ್ತ
ಅವನ ಎತ್ತೆತ್ತಿ ತಿಳಿಸ್ತಾರಲ್ಲ ಡಂಬಲ್ಸ್ ಡಂಬಲ್ಸ್.
ಆ ಇದು ಇದು ಗುಂಟ್ಕಲ್ ಗುಂಟ್ಕಲ್.
ಏ ಕಾಕ, ಇವ್ ನಮ್ ತೊಗೊಂಡೋಗಿ ತೌಡರ್ ತೆಗಿಯೋ ಇದನ್ನ.
ಮಾವ್ ಖುಷಿ ಆಗ್ಬಿಟ್ಟನ. ಹೌದು.
ಅವಂಗೇನು ಖುಷಿ ಗೊತ್ತನ?
ಹಾ
ಏನ್ ಏನು
ಅವನವನು ಮುಂದ್ ಕುಂತಿದ್ಕೋ ಸಾರ್ಥಕ ಆತ ಬಿಡಿ ಅವತ್ತಂತ.
ಅಕ್ಕ?
ಹಾ ಏನು ಕಾಕ ಊರಿಗೆ ತರೋ ತಂದಿ ಗಟ್ಟುಳ್ದ ತಂದಿ ಅಪ್ಪ ನೀ. ಎಟ್ಟು ಸುಮ್ ಕುಂತ ನೋಡಿ, ಏನಂತನ ಗೊತ್ತನ?
ಏನಂತನ
ಏನಂತನ ಗೊತ್ತನ?
ಏನಂತ ತನ್ನ ಮನಸ್ನ್ಯಾಗ
ಏನಂತನ?
ಏನು ಏನು ಮಾಡಲ್ಲ ಮೈಲಾರಿ, ನಮ್ಮ ಊರಿಗೆ ತರು ತಂದಿ ಒಂದ್ ಇಪ್ಪತ್ತು ವರ್ಷ ಹಿಂದರ ತರ್ಲಿಲ್ಲ ಅದನ್ನಂತ ನಾವು ಕಾಕ.
ಏನ್ ಮಾಡ್ತಿದ್ದ?
ಏ ಅಣ್ಣ, ನೀ ಎಟ್ಟ ಬರಿಗೆಟ್ಟಿಯೋ ಲೈಸರ್ ನನಗ್ ಬಿಡಾತಿ ಅಲ್ಲ. ಏನ್ ನಿನ್ ಕಣ್ಣಿಗೆ ಸಲಿ ನೀವು ಕಂಡ ಕಾಣತೀನಿ ಏನ್?
ಏನ್ ಆನಂದ ಬಿಡ್ತಾನವ.
ಮಗ್ಲ ಎರಡು ಫಿಗರ್ ಅದಾವ, ಇವಕರ ಬಿಡ. ಅಲ್ಲ ಇದು ಬೇಡ, ಕಡೆಗೆ ಇದಕ್ಕರ ಬಿಡ. ಎಟ್ಟ ಬರಿಗೆಟ್ಟು ಕೂತೀವೋ ಮರೆ. ಏನ್ ನನ್ನ ಸೆಟ್ಟಿಗೆ ಹೋಯ್ಯವ
ಅವಿ ಶೆಡ್ ಅಂದ್ರೆ
ಅಪ್ಪಿ?
ಅಕ್ಕ
ಮುಂಜಾನೆ ಬರ್ರಿ ಇಬ್ರು, ನಮ್ಮ ಹುಡುಗನ್ ಕಳಿಸ್ತೀನಿ ನಾ.
ಏ ಬ್ಯಾಡನಿ.
ಅಲ್ಲಿ ಅಲ್ಲಿ ಅವಿ ಅಲ್ಲಿ ಏನ್ ಮಾಡ್ತಾರ ಊಟ ಮಾಡೋದು?
ಅಲ್ಲೇ ಅಲ್ಲೇ ಬಾಯಲ್ಲೇ ಅಲ್ಲೇ ಶೆಡ್ಡಿಗೆ ಹೋಗಿದ್ನ.
ಏನಂದ ಕುಂಟಾಬಿಲ್ಲೆ?
ಏ ಕುಂಟೆ ಬಿಲ್ಲೆ ಕುಂಟೆ ಬಿಲ್ಲೆ ಹಿಂಗಾಡೋದು. ಹಾ ಎಸ್.
ಹಾ ಓಕೆ ಗೊತ್ತ.
ಓಕೆ, ಧನ್ಯವಾದಗಳು. ಬರಲಿ ಜೋರಾದ ಚಪ್ಪಾಳೆ ಬರಲಿ ಸ್ನೇಹಿತರೆ.
ನಾನು ಆರಾಮದ ನಿಮ್ಮ ಹುಡುಗ. ನಾ ನಾ ಏನೂ ಮಾಡಿಲ್ಲ ಅವನ್ನ.
ಏ ಅಣ್ಣ, ನನಗ್ ಕೈ ಕೊಟ್ಟಂಗೆ ಯಾರಿಗೆ ಕೈ ಕೊಡ್ಬೇಡ ನೀ.
ಯಾಕ?
ನಾನು ನೀನು ದೋಸ್ತಿ ಒಳಗೆ ಇವ್ರು ಯಾರು ಬೇಡ.
ಏನ್ ಅಲ್ಲ
ಅಣ್ಣ ಎಲ್ರು ಆರಾಮದಿರಿ? ಏ ಪಲ್ವಿ, ನಿಮ್ ಮಂದಿನ ಇಲ್ಲ ಅಲ್ಲ ಒಬ್ರು?
ಆಧಾರ್ ಅಲ್ಲ ನೋಡಲಿ. ಏ ಆಧಾರ್ ಕಾರ್ಡ್ ಎಲ್ಲದಿರಿ?
ಏ ಅಣ್ಣ, ಲೈಟ್ ಡೌನ್ ಮಾಡ್ರಿ.
ಹಾ ನೋಡಲಿ ಸ್ವಲ್ಪ ಆಧಾರ್ ಕಾರ್ಡ್ ಆ ಕಡೆ ಹೊಳಸಪ್ಪ. ನಮ್ಮ ಆಧಾರ್ ಕಾರ್ಡ್ ಮಂದಿನ ತೋರಿಸ್ರಿ. ನೋಡಲಿ, ಇದೆಲ್ಲ ನಮ್ಮ ಆಧಾರ್ ಕಾರ್ಡ್ ಮಂದಿ. ಎಲ್ಲದಿರಿ? ಆಗ
ಎಲ್ಲಿ ಒಬ್ರು ಕೈಯೇ ಎತ್ತವಲ್ರಿ.
ಓಯ್
ಅಯ್ಯೋ ಕೈಯೇ ಇಲ್ಲ.
ಮೈಲಾರಿ ಮೈಲಾರಿಗೆ ರೊಟ್ಟಿ ಕೊಡ್ಬೇಕಂತ ಎಷ್ಟು ಜನ ರೆಡಿ ಇದೀರಿ ಅವ್ನು ರೊಟ್ಟಿ ಕೊಡಾಕ?
ಅವೇ ಅವೇ ನಂಗೆ ರೊಟ್ಟಿ ಬೇಡ
ಆಗ ಇದೆಲ್ಲ ಹ ಕುಡ್ಕಿ ಮೊಸರು ಬಿಡು.
ಬೇಡ. ನಮ್ಮ ಹುಡುಗರ ಜೋಡಿಗೆ ಹಂಗೈತಿ ಅನುಗುಳ್ರಿ.
ಏಯ್ ನಾವು ಕ್ಯಾಕಿ ಅಂದಿವಿ, ಚಪ್ಪಾಳೆ ಅಂದಿವಿ, ಚಪ್ಪಾಳೆ ಹೊಡಸ್ಬೇಕು ಅಷ್ಟ ನೀ.
ನಮಗ್ ಚಪ್ ಏ ಏ ಗಂಡಸರು ಮರದೇ ತೆಗೆದಿವಿ. ಏ ನೀ ಕಾಕ,
ಯಾಕ
ನೀ ಯಾರ ಪರವಾಗಿದ್ದೀನಿ?
ಪಲ್ವಿ
ಅಣ್ಣ ಪಲ್ವಿ ನೋಡಕ್ ಕೆಟ್ಟ ಮಂದಿ ಬಂದ್ರಿಪ್ಪ.
ಅಲ್ಲದಾರ ನೋಡ್ ನಮ್ಮ ಮಂದಿ. ಆಗ ಇದು ನಮ್ಮ ಮಂದಿ.
ಅಯ್ಯೋ ಅವೇ ಈ ಸಮ ಬೇ ಚಿಕ್ಕ ಕುಂದ್ರ ಇನ್ನೂ ಮುಗುದಿಲ್ಲ, ಈಗ ಚಲೋ ಆಗೈತಿ. ಅಣ್ಣ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿಪ್ಪ. ಬಾ ನೀ ಬಾ,
ಹ
ಹಾಡೋಣ್ರೇನ? ಈ ಒಂದು ಗೀತೆ ನಮ್ಮ ವೀರು ಮತ್ತು ನಾನು ಎಲ್ಲ. ಏ ಎತ್ತ ಹೋದವ ಏ
ಓಕೆ ನಮ್ಮ.
ಸೌಂಡ್.